ಈ ರಾಜಕಾರಣಿಗಳಿಗೆ ಈ ಬಡವರ ಸಾವಿನಲ್ಲಿ ರಾಜಕಾರಣ ಮಾಡಬೇಕಂತ ಉದ್ದೇಶ ಇಟ್ಕೊಂಡು ಈ ರಸ್ತೆಗಳನ್ನ ಮತ್ತಷ್ಟು ದುರಸ್ತಿ ಮಾಡದ ರೀತಿಯಲ್ಲಿ ಹಂಗೆ ತಟಸ್ಥವಾಗಿ ಜ್ವಲಂತವಾಗಿ ಸಮಸ್ಯೆಗಳು ಇಡೋಕೆ ಪ್ರಯತ್ನ ಮಾಡ್ತಿದ್ದಾರಂತ ಎಲ್ಲೋ ಒಂದ್ ಕಡೆಗೆ ಅನ್ಸುತ್ತೆ.
ನಾವೀಗ ಗದಗ ಜಿಲ್ಲೆಯ ಲಕ್ಷ್ಮೇಶ್ವರ ತಾಲೂಕಿನ ಬಾಲೆಹೊಸೂರು ಹೋಗುವ ರಸ್ತೆಯಲ್ಲಿ ಇದ್ದೇವೆ. ನೀವು ಸುಮಾರು ನೋಡ್ತಾ ಇರಬಹುದು, ಸುಮಾರು ಒಂದು ತಿಂಗಳಿಂದ ಮಳೆ ಆಗ್ತಾ ಇದೆ, ಸತತ ಮಳೆ ಆಗ್ತಾ ಇದೆ. ಇದರಿಂದ ರೋಡೆಲ್ಲ ಏನು ಹದಗೆಟ್ಟಿದೆ. ಸಂಚಾರಕ್ಕೆ ಇರ್ಬೋದು, ವಿದ್ಯಾರ್ಥಿಗಳಿರ್ಬೋದು, ಯಾವುದೇ ರೀತಿಯಿಂದ ಈ ರಸ್ತೆ ನೀರು ನಿಂತರಿಂದ, ಹದಗೆಟ್ಟು ನಿಂತಿರೋದ್ರಿಂದ ಯಾವುದೇ ಬಸ್ಸುಗಳು ಬರ್ತಾ ಇಲ್ಲ. ಜನರಿಗೂ ಸತ್ಯಕ್ಕೆ ಹೊಲಗಳಿಗಾಯಿತು ಮತ್ತು ಜಮೀನುಗಳಿಗಾಯಿತು ಹೋಗಲು ಯಾವುದೇ ಆಗುತ್ತಾ ಇಲ್ಲ ಈ ಸಮಸ್ಯೆಯಿಂದ. ನೀವು ನೋಡ್ತಾ ಇರ್ಬೋದು, ಬೈಕೆಲ್ಲ ಹೊಂಟಿದ್ದೇವೆ. ಇದೇ ರೀತಿನ ಎಲ್ಲವೂ ಇದರಲ್ಲಿ ಎಷ್ಟೋ ಬೈಕ್ಗಳು ಸತ್ಯಕ್ಕೆ ಬಿದ್ದಿದ್ದೇವೆ. ಬಿದ್ದು ಕಾಲು ಕೈ ಮುರಿದುಕೊಂಡು ಹೋಗಿದ್ದು ನಾವು ಕಾಣ್ತಾ ಇದ್ದೇವೆ. ಈ ಕುರಿತು ಇಲ್ಲಿಯ ಅಧಿಕಾರಿಗಳಿರ್ಬೋದು, ಶಾಸಕರಿರ್ಬೋದು ಗಮನ ಹರಿಸ್ಬೇಕಂತಂದು ಮನವಿ ಮಾಡ್ತಾ ಇದೆ.
ಹಿಂದಿನ ವರ್ಷನ ಮಳೆ ಹತ್ತಾಗನ ಆಗೈತಿ ನೋಡ್ರಿ ಇದು. ಹೊಳ್ಳಿ ಯಾರು ನೋಡಿಲ್ಲ ಇದನ್ನ, ಇಲ್ಲಿವರೆಗೆ ಯಾರು ಯಾರು ನೋಡಿಲ್ಲ ನೋಡ್ರಿ ಇದನ್ನ. ಯಾರು ಯಾರು ಆಯ್ದೆ ಅಲ್ರಿ ಈ ದಾರಿಲಿ ಸಾಹೇಬ್ರ. ಬಡವ್ರ ಮಕ್ಳು ಬಾಳೆ ಮಾಡೋದ್ ಹೆಂಗ ಈ ದಾರ್ಯಾಗ? ಬೈಕ್ನ್ಯಾರ ಅಂಕರ ಒದ್ದಾಡಿ ಹೋಕ್ಕಾರ್ರಿ. ಚಕ್ಕಡಿ ಎತ್ತ ಚಕ್ಕಡಿ ಅಂಕರ ಹಾಳಾಕ ನೋಡ್ರಿ ಇದಕ್ಕ. ರೈತ್ರು ಹೆಂಗ್ ಬಾಳೆ ಮಾಡೋಕ್ರಿ ಇದ್ರಾಗ? ಆಕಾರ ತೆಪ್ಪಿತ್ರಿ.
ಬಾಲೆಹೊಸೂರು ಸುರುಣಿಗೆಯಿಂದ ಮತ್ತು ಬಾಲೆಹೊಸೂರು ಸಂಪರ್ಕಿಸುವಂಥ ಒಂದು ರಸ್ತೆ, ಮುಖ್ಯ ರಸ್ತೆ ಇದು. ಲಕ್ಷ್ಮೇಶ್ವರದಿಂದ ಗುತ್ತಲವರೆಗೂ ಸಂಪರ್ಕಿಸುತ್ತೆ. ಲಕ್ಷ್ಮೇಶ್ವರದಿಂದ ಬಾಲೆಹೊಸೂರುವರೆಗೂ ರೋಡ್ ಇರ್ತಕ್ಕಂಥ ಈ ರಸ್ತೆ ಇರ್ತಕ್ಕಂಥದ್ದು ಹದಗೆಟ್ಟಿರ್ತಕ್ಕಂಥದ್ದು ನೋಡಿದ್ರೆ ಬಹುಶಃ ಇಲ್ಲಿ ಭತ್ತದ ನಾಟಿ ನಡ್ಬೋದೇನೋ ಅನ್ನೋಷ್ಟು ಮಟ್ಟಿಗೆ ರಸ್ತೆ ಹದಗೆಟ್ಟೋಗೈತಿ. ಸುಮಾರು ಸರಿ ಸರ್ಕಾರ ಇದಕ್ಕೆ ಅವ್ರಿಗೆ ಸಂಬಂಧಪಟ್ಟ ಇಲಾಖೆಗಳಿಗೆ ನಾವು ಮನವಿ ಕೊಟ್ಟಿದ್ವಿ. ಮೊನ್ನೆ ಮೊನ್ನೆ ಇಲ್ಲೇ ಕೂಡ ಒಂದು ಸೇತುವೆ ಕುಸಿತೋಯ್ತು. ಆ ಸೇತುವೆ ಬಗ್ಗೆ ಮನವಿ ಕೊಟ್ವಿ. ಅದಿನ್ನೂ ಟೆಂಪ್ರವರಿಯಾಗಿ ಅಂದರೆ ತಾತ್ಕಾಲಿಕವಾಗಿ ಏನೋ ಒಂದಿಷ್ಟು ಅದನ್ನು ದುರಸ್ತಿ ಮಾಡಿ ಹೋದರು. ಆದ್ರೆ ಮತ್ತೆ ಅದು ಕುಸಿತೋಯ್ತು. ಮತ್ತೆ ಅದೊಂದಿಷ್ಟು ಏನೋ ದುರಸ್ತಿ ಮಾಡಿ ಮಣ್ಣು ಹಾಕಿ ಅದನ್ನು ಅದಕ್ಕೊಂದಿಷ್ಟು ಏನೋ ಅನುಕೂಲ ಮಾಡಿಕೊಟ್ರು. ಆದರೆ ಇಲ್ಲಿಂದ ಸುರುಣಿಗಿಂದ ಬಾಲೆಹೊಸೂರಿಗೆ ಸಂಪರ್ಕವಾಗಬೇಕಾದ್ರೆ ರಸ್ತೆ ತುಂಬ ಹದಗೆಟ್ಟೋಗಿರೋದ್ರಿಂದ ಇಲ್ಲಿಂದ 9 ಕಿಲೋಮೀಟ್ರ್ ಆಗುತ್ತೆ.
ಎಷ್ಟು ಕಿಲೋಮೀಟರ್ ಇದು?
ಈ 9 ಕಿಲೋಮೀಟ್ರಲ್ಲಿ ಹೋಗ್ಬೇಕಾದ್ರೆ ಬಾಲೆಹೊಸೂರಿಂದ ಸುರುಣಿಗೆವರೆಗೂ ಮಕ್ಕಳನ್ನ ಬಿಡೋದಕ್ಕೋಸ್ಕರ ಬೈಕ್ನಲ್ಲೇ ಕರ್ಕೊಂಡು ಹೋಗ್ಬೇಕು. ಸುಮಾರು 200 ಮಕ್ಕಳು ಲಕ್ಷ್ಮೇಶ್ವರ ಕಾಲೇಜ್ಗೆ ಹೋಗ್ತಾವೆ ಮಕ್ಕಳು. ಆ ಕಡೆ ಒಂದು 20 ಮಕ್ಕಳು ಹೋಗ್ಕೊ ಗುತ್ತಲ ಕಡೆಗೆ, ಈ ಕಡೆ ಲಕ್ಷ್ಮೇಶ್ವರ ಕಡೆ ಹೆಚ್ಚಿನ ಮಕ್ಕಳು ಶಾಲೆ ಕಾಲೇಜ್ಗೆ ಹೋಗೋದ್ರಿಂದ 200 ಮಕ್ಕಳು ಹೋಗ್ತಾವೆ ಸರಿ ಸುಮಾರಾಗಿ. ಆ 200 ಮಕ್ಕಳನ್ನು ಬೈಕ್ನಲ್ಲಿ ಬಿಟ್ಕೊಂಡು ಹೋಗ್ಬೇಕು. 2 3 2 3 ಜನ ಹತ್ತಿಸ್ಕೊಂಡು ಆ ಸುರುಣಿಗೆ ಬಿಟ್ಟು ಸುರುಣಿಗಿಂದ ಮತ್ತೆ ಲಕ್ಷ್ಮೇಶ್ವರಕ್ಕೆ ಅವ್ರು ಹೋಗ್ಬೇಕು. ಇದೇ ಥರ ಆಗ್ತಾ ಹೋದ್ನಪ್ಪ ಅಂತಂದ್ರೆ ಈ ಬಡವ್ರ ಕಷ್ಟ ಕೇಳೋರು ಯಾರು?
ಸ್ಕೂಲ್ ಬಿದ್ದೈತಿ, ಬಸ್ಸ ಇಲ್ಲ, ಶಾಲೆ ಹುಡುಗ್ರಂತೂ ನೋಡಕ್ಕೆ ಹೇಳಕ್ಕೆ ಬ್ಯಾಡ.
ಹ್ಞೂ
ಅದು ಪಾಪ ಆಟೋ ಮಾಡ್ಕೊಂಡು ಹೋಕ್ಕವು, ರೊಕ್ಕ ಖರ್ಚು ಮಾಡ್ಕವು ಪಾಲಕರು, ರೈತರ ಮಕ್ಕಳು ಎಲ್ಲ ಪಾಲಕರು ಗೋಳು ಹೊಯ್ಕೊಂತವು. ಅದನ್ನ ಯಾರು ಗಮನ ಹರಿಸ್ತಾ ಇಲ್ಲ. ಅಲ್ಲಿ ಸುಣಗಿ ಮಟನೂ ಯಾರು ಗಮನ ಹರಿಸ್ತಲ್ಲ. ಕೆಟ್ಟ ಹಾಳಾಗಿ ಹೋಗೈತಿ. ಏನೇನು ಬೈಕ್ ಸಹಿತ ಅಡ್ಡಾಡಲ್ಲ, ಮನುಷ್ಯ ಸಹಿತ ಅಡ್ಡಾಡಲ್ಲಂಗೆ ಆಗೈತೆ ಅದು.
ಎಷ್ಟು ತಿಂಗಳಿಂದ ಆಗೈತೆ ಸರ್ ಇದು?
ನಾಳೆ 4-5 ತಿಂಗ್ಳು ಆತ್ರಿ.
ಒಂದು 6-7 ತಿಂಗಳು ಆತು ಬಿಡ್ರಿ ಅದು.
ಹಾಂ, 6-7 ತಿಂಗ್ಳು ಆತ್ರಿ. ಏನು ಬೀಳೋದು ಏಳೋದು, ಹೆಣ್ಮಕ್ಳು ಕರ್ಕೊಂಡು ಬೈಕ್ನಾಗ ಹೋಗೋದು, ಬಸ್ಸೂ ಬರಂಗಿಲ್ಲ. ಬಸ್ ಎಲ್ಲ ಬಂದ್ ಆಗ್ಯಾವ. ರೋಡ್ ನೋಡಿ ಎಲ್ಲ ಬಂದ್ ಆಗ್ಯಾವ.
ಹಾಂ ಹಾಂ
ಮತ್ತು ನಾವು ಬೈಕ್ ತಗೊಂಡು ಹೋಗೋದು, ಸಂತೆ ಮಾಡಕ್ಕೆ ಹೋಗೋದು, ಬೀಳೋದು, ಅದ್ರಾಗ ಎಬ್ಬಿಸ್ಕೊಂಡು ಹೋಗೋದು.
ಹಾಂ
ಅದೇ ಹೆಂಗೆ ಅಲ್ಲಿ ಹಂಗಾಸಿ ಹಿಂಗಾಸಿ ವಸ್ತಿ ಮಾಡ್ಕ್ಯಂಡು ಬಸ್ಸಿಗೆ ಇಲ್ಲಿ ಮಟ್ಟ ಬಿಟ್ಟು ಹೋಕ್ಕಾರ್ರಿ. ಬಂದು ಬೈಕಿಗೆ ತಂದು ಸುರುಣಿಗೆ ಮಟ್ಟ ಬೈಕಿಗೆ ಬಿಟ್ಟು ಹೋಕ್ಕಾರ್ರಿ.
ಹಾಂ ಹಾಂ.
ಈ ಸುರುಣಿ ಗ್ರಾಮ ಬಾಲೆಹೊಸೂರು ನಡುವ ಇದು ರೋಡ್ ಭಾಳ ಆಸ್ಪದ ಐತ್ರಿ. ಶಾಲೆ ಹುಡುಗಿ ಅಂತ ಹೋಗಕ್ಕೆ ಭಾಳ ಪ್ರಾಬ್ಲಮ್ ಐತ್ರಿ. ಬೈಕ್ ಇದ್ದರೆ ಬೈಕ್ನಾಗ ಬಿಟ್ಟು ಬರ್ತಾರೆ ರೀ. ಬಡ ಮಕ್ಕಳು ಹೆಂಗೆ ಜೀವನ ಮಾಡ್ಕಲಿ? ಇದು ರೋಡಾಗಿ ಒಂದು ತಿಂಗ್ಳು 1.5 ತಿಂಗ್ಳು ಆಯ್ತು ರೀ. ಯಾರು ಕೇಳಲ್ಲ, ಹೇಳಲ್ಲ. ಯಾವ MLAಗೆ MPಗೆ ಎಲ್ಲ ಗೊತ್ತೈತೆ ರೀ. ಅವರು ಟಿವ್ಯಾಗ ಇದನ್ನ ನೋಡ್ತಾರೆ. ಇದನ್ನು ಹಳ್ಳಿ ಗ್ರಾಮ, ಕಡೆ ಗ್ರಾಮ, ಬಾಲೆಹೊಸೂರು ಗ್ರಾಮ, ಇದಕ್ಕೇನು ಹೇಳೋದು ಕೇಳೋದು ಎಲ್ಲ ಎಲ್ಲ 30 ಸರ.
ಯಾರಪ್ಪ.
ಮನವಿಯನ್ನು ಎಲ್ಲ ಮಾಡಿ ಸರ. ಬಸ್ ಅಂತೂ ಒಂದು ವಾರ ಸರ ಬಂದಾಗಿ. ಜನ ಸೆಕೆಂಡ್ ಮೀಟ್ರ್ ಅಂತ ಡೈಲಿ ಬೀಳ ಸರ್. ಇಲ್ಲಿ ಸಂತಿ ಮಾಡಕ್ಕೆ ಹೋಗ್ತಾರ ಜನ, ಹಳ್ಳಿ ಜನ. ದಿನ ಒಂದು ಇಬ್ಬರು ಮೂರು ಮಂದಿ ಡೈಲಿ ಬೀಳ ಸರ್ ಈ ರೋಡ್ನಾಗ.
ಸರ್ಕಾರನ ಇದನ್ನ ಮಾಡ್ತಾ ಇಲ್ಲ.
ಹಿಂದೆ ಈ ಆ್ಯಕ್ಚುಲಿ ಹೇಳ್ಬೇಕಂತಂದ್ರೆ ನಮ್ಮ ದಿಂಗಲಪ್ಪ ಅಜ್ಜಾರು ಏನೋ ಒಟ್ಟು ಮುತುವರ್ಜಿ ವಹಿಸಿ ಮಾಡಿಸಿದ್ರು. ಈಗ ಅವರು ಬೇರೆ ಮಠಕ್ಕೆ ಹೋಗಿದ್ರಿಂದ ಇದು ಎಲ್ಲ ಕೆಟ್ಟು ಹೋಗ್ಬಿಡ್ತು. ಯಾರು ಬರ್ತಾ ಇಲ್ಲ, ಯಾರು ಮಾಡ್ತಾ ಇಲ್ಲ, ಕೊಡ್ತಿಲ್ಲ.
ಸರ್ಕಾರಗಳು ಯಾವ ಗಮನಕ್ಕೂ ಇಲ್ಲ, ಇದು ಕಡೆ ಹರಿಸಿಲ್ಲ.
ಬಂದು ನೋಡ್ತಾರೆ, ಹೋಗ್ಬಿಡ್ತಾರೆ.
ಸುಮಾರು 5-6 ವರ್ಷಗಳಿಂದ ಈ ರಸ್ತೆ ಭಾಳ ಹದಗೆಟ್ಟಿದೆ.
ಇಲ್ಲಿ ಈ ಗ್ರಾಮ ಪಂಚಾಯತ್ ಮೆಂಬರ್ ಆಯ್ತು, ಗ್ರಾಮ ಪಂಚಾಯತಿ ಮೆಂಬರ್ ಅಧಿಕಾರಿಗಳು ಇರ್ಬೋದು, PDO.
ಇಲ್ಲಿವರೆಗೆ ಯಾರು ಇದ್ರ ಕಡೆಗೆ ಗಮನ ಹರಿಸವಲ್ರು. ಗ್ರಾಮ ಪಂಚಾಯತಿ ವ್ಯಾಪ್ತಿಗೆ ಬರುವ ರಸ್ತೆ ಆಗ್ಲಾದ್ರಿಂದ ಅವರು ಆಗಾಗ ಸ್ವಲ್ಪ ಸ್ವಲ್ಪ ಏನು ಗುಂಡಿ ಅನ್ನಿಸ್ತಾ ಇದ್ದಾರೆ.
ಹಾಂ
ಅದು ಇದಕ್ಕೆ ಸಾಕಾಗ್ತಾ ಇಲ್ಲ.
ಹಾಂ
ಸಂಬಂಧಪಟ್ಟ ಇಲಾಖೆಯವರು ಗಮನ ಹರಿಸ್ಬೇಕಂತೇಳಿ ಈ ಮೂಲಕ ಮನವಿಯನ್ನು ಮಾಡ್ತೀನಿ.
ನಾವಂತ ಇಲ್ಲಿ ಅಡ್ಡಾಡಿರಿ ರಾತ್ರಿ ತೋಟ ಐತೆ ನಮ್ದು, ಒಂದು 5 ಕಿಲೋಮೀಟ್ರ್ ಊರು ಬಿಟ್ಟು.
ಹಾಂ ರೀ.
ಇಲ್ಲಿ ಒಂದು ದಿನಕ್ಕೆ 2-3 ಸಲ ಬಿದ್ದು ಬಿದ್ದು ಹೋಗ್ತೀವಿ ನಾವು.
ಹ್ಞೂ ಹ್ಞೂ ಹ್ಞೂ
ರೋಡ ಸರಿ ಇಲ್ರಿ ಇದು. ಮತ್ತೇನು ಯಾರು ಯಾವ ಸ್ಥಾನ ಮಾಡವಲ್ರಿ ರೋಡ್ಗೆ.
ಹೋಗ್ಯಾರ ನೀನು?
ಅಧಿಕಾರಿಗಳು ಬಂದು ಯಾರು ಹೋಗಿನೂ ಇಲ್ಲ.
ಹಾಂ
ಯಾರು ಬಂದಾರ? ಬಂದೇ ಇಲ್ಲ.
ಮೊನ್ನೆ ಮೇಲೆ ಬಂದಾರ, ಏನು ಮಾಡಿಲ್ಲ ಅಷ್ಟೇ.
MLA ಮೊನ್ನೆ ಬಂದಿದ್ರಾ? ಹಾಂ, ಮತ್ತೆ ಹಾಂ ಮೊನ್ನೆಲ್ಲೇ ಬಾಲೇಶ್ವರ ಮುಂದೆ ಒಂದು ಸ್ವಲ್ಪ ದಾರಿ ಕೆಟ್ಟು ಪೂರ ಕುಸ್ತ ಹೋಗಿತ್ತು ರೀ.
ಹಾಂ
ಅಲ್ಲಿ ಅನಾಹುತ ಬಿದ್ದು ಅಲ್ಲಿ ಮೊನ್ನೆ ಒಂದು ಲಾರಿ ಅಂತೂ ದೊಡ್ಡ ಅನಾಹುತ ಆಗಿತ್ತು.
ಹ್ಞೂ ಹ್ಞೂ
ಅದು ಯಾರು ವಿಚಾರಣೆ ಮಾಡವಲ್ರಿ.
ನಿಮ್ದು ಯಾವೂರು?
ನಮ್ಮದು ಸುರುಣಿಗೆ ಸರ,
ಸುರುಣಿ.
ಹ್ಞೂ.
ಸುರುಣಿಗೆ.
ಡೈಲಿ ಇಲ್ಲೇ ಇದಾರು?
ಡೈಲಿ ಡೈಲಿ ಇಲ್ಲೇ ರೀ ನಾವು. ಅಲ್ಲಿ ಒಂದು 20 ಎಕರೆ ತೋಟ ಐತೆ ನಮ್ಮದು.
ಹ್ಞೂ
ಹೋಗೋದು ಬರೋದು ಮಾಡ್ತೀವಿ ದಿನ ಬೀಳೋದು. ರಾತ್ರಿ ಅಂತೂ ಹೋಗೋಕೆ ಆಗೋದಿಲ್ಲ ಇಲ್ಲಿ.
ಹ್ಞೂ.
ಏನು ನೋಡ್ರಿ ವಿಚಾರ ಯಾರು ಮಾಡವಲ್ರು.
ಗೊತ್ತಿಲ್ದವ್ರು ಬಂದ್ರ ಅನ್ಕರ ಬಿದ್ದು ಬಿದ್ದು ಹೋಕ್ಕಾರಿ.
ಭಾಳ ಕಷ್ಟ ಐತೆ ನೋಡ್ರಿ.
ಗೊತ್ತಿಲ್ದವ್ರು ಬಂದ್ರೆ.
ಗೊತ್ತಿಲ್ದಾರ ಬಂದ್ರಂತೂ ಬಿದ್ದ ಬಿಡ್ತಾರೆ. ನಾವು ಹಂಗೆ ಕಾಲು ದೂಡ್ಕ್ಯಂತ ಕಡಿಗೆ ಗಾಡಿ ದೂಡ್ಕ್ಯಂತ ಹೋಗ್ತೇವೆ ರೀ ತಡ ಮಟನ.
ನಮ್ಮ ಜಿಲ್ಲೆಯ ಪ್ರತಿಯೊಂದು ಗ್ರಾಮದ ರಸ್ತೆಯು ಇದೇ ರೀತಿ ಹಳ್ಳ ಗುಂಡಿಯಂತೆ ಆಗಿವೆ. ಇದರ ಬಗ್ಗೆ ತಕ್ಷಣ ಮಾನ್ಯ ಸಂಬಂಧಪಟ್ಟ ಇಲಾಖೆ ಮತ್ತು ಮುಖ್ಯಮಂತ್ರಿಗಳು ಇದರ ಬಗ್ಗೆ ಗಮನ ಹರಿಸಿ ನಮ್ಮ ಗ್ರಾಮದ ಸಮಸ್ಯೆ, ರಸ್ತೆಯ ಸಮಸ್ಯೆಯನ್ನು ಬಗೆಹರಿಸಬೇಕೆಂದು ಈ ಮೂಲಕ ವಿನಂತಿ. ಇಲ್ಲದೇ ಹೋದಲ್ಲಿ ಇದರ ಬಗ್ಗೆ ರೈತ ಸಂಘದ ವತಿಯಿಂದ ಉಗ್ರವಾದ ಹೋರಾಟವನ್ನು ಹಮ್ಮಿಕೊಳ್ಳಲಾಗುವುದು ಎಂದು ಈ ಮೂಲಕ ಸರ್ಕಾರಕ್ಕೆ ನಮ್ಮ ಸಂದೇಶವನ್ನು ಕಳಿಸುತ್ತಿದ್ದೇವೆ.
ಒಂದ್ ವೇಳೆ ಏನಾದರೂ ಇವರು ಈ ರಸ್ತೆ ದುರಂತದಲ್ಲಿ ಅವಘಡ ಆಗಿ ಏನೋ ದುರಂತಗಳಾದ್ರೆ ಈ ದುರಂತದಲ್ಲಿ ರಾಜಕೀಯ ಮಾಡ್ಬೇಕಂತ ಏನಾದರೂ ಇವರು ಒಂದು ಸಂಕಲ್ಪ ಏನಾರ ಮಾಡಿದ್ರೆ ಏನೋ ಗೊತ್ತಿಲ್ಲ ರಾಜಕಾರಣಿಗಳು. ಈ ರಾಜಕಾರಣಿಗಳಿಗೆ ಈ ಬಡವರ ಸಾವಿನಲ್ಲಿ ರಾಜಕಾರಣ ಮಾಡ್ಬೇಕಂತ ಉದ್ದೇಶ ಇಟ್ಕೊಂಡು ಈ ರಸ್ತೆಗಳನ್ನ ಮತ್ತಷ್ಟು ದುರಸ್ತಿ ಮಾಡದ ರೀತಿಯಲ್ಲಿ ಹಂಗೆ ತಟಸ್ಥವಾಗಿ ಜ್ವಲಂತವಾಗಿ ಸಮಸ್ಯೆಗಳು ಇಡೋಕೆ ಪ್ರಯತ್ನ ಮಾಡ್ತಿದಾರಂತ ಎಲ್ಲೋ ಒಂದ್ ಕಡೆಗೆ ಅನ್ಸುತ್ತೆ. ಇದು ಹಿಂಗೆ ಹೋತಂತಂದ್ರೆ ಮುಂದೆ ಒಂದು ಕಾಲಕ್ಕೆ ಇನ್ನೊಂದು ಕೆಲವು ದಿನಗಳಲ್ಲಿ ನಾವು ಸಂಬಂಧಪಟ್ಟ ಇಲಾಖೆ ಮುಂದೆ ನಾವು ಸತ್ಯಾಗ್ರಹವನ್ನು ಹೂಡುವಂತ ಕೆಲಸ ಮಾಡ್ತಿದ್ದೇವೆ ಅಂತ ಹೇಳಕ್ ಇಚ್ಛೆ ಪಡ್ತೀನಿ. ಒಂದು ತಿಂಗಳಿಂದ ಬಾಲ್ಯವಸರಿಂದ ಸುರುಣಿಗೆ ಮಕ್ಕಳನ್ನ ಬಿಟ್ಟೋಕೆ 9 ಕಿಲೋಮೀಟರ್ ಬಿಡೋಕೆ ಹೋಗ್ಬೇಕು ಅವರು. ಬಾಲ್ಯವಸರಿಂದ ಲಕ್ಷ ಇದ್ರ ಸುರುಣಿಗೆವರೆಗೂ ಅಂದ್ರೆ ಅದ್ರ ಕಷ್ಟ ಯಾರಿಗೂ ಹೇಳಕ್ ಆಗೋದಿಲ್ಲ. ಅದನ್ನ ಅರ್ಥ ಮಾಡ್ಕೊಳ್ಳೋಂಥ ಅಧಿಕಾರಿಗಳೆಲ್ಲ ಶಾಸಕರಿಲ್ಲ ಮತ್ತು MP ಗಳಿಲ್ಲ ಇವತ್ತಿನ ಇದ್ರೊಳಗೆ. ಸರ್ಕಾರ ಕೂಡ ಇದ್ರ ಬಗ್ಗೆ ಹೆಚ್ಚಿನ ಗಮನ ಹರಿಸಬೇಕಾಯ್ತು. ಸರ್ಕಾರಕ್ಕೆ ಇವ್ರು ಹೇಳ್ಬೇಕಾಗತ್ತೆ. ಶಾಸಕರನ್ನ ಕೇಳಕ್ ಹೋದ್ರೆ ನಮ್ಮ ಸರ್ಕಾರ ಇಲ್ಲ, ನಾವೇನ್ ಮಾಡೋಕ್ಕಾಗತ್ತೆ ಅನ್ನೋ ರೀತಿಯಲ್ಲಿ ಹೇಳ್ತಾರ. ಇವ್ರು ಕೇಳಿದ್ನಪ್ಪ ಅಂತಂದ್ರೆ ನಮ್ಗೆ ಅವಾಗ ಹಿಂದಿನ ಸರ್ಕಾರ MLA ಕೇಳಿದ್ರೆ ನಮ್ಮ ಸರ್ಕಾರ ಇದೆ ಸ್ವಲ್ಪ ಬಜೆಟ್ ಕಡಿಮೆ ಇದೆ ಅಂತ ಹೇಳ್ತಾರ. ಯಾರನ್ನ ಕೇಳೋದಂಗಾರ ನೋವುಗಳನ್ನ ತೋಡ್ಕೆ ಯಾರ ಮುಂದೆ ತೋಡ್ಕೋದು ನಮ್ಮ ಕಷ್ಟಗಳನ್ನ ನೋವುಗಳನ್ನ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ ಮತ್ತು ಬೆಲ್ ಐಕಾನ್ Click ಮಾಡಿ.